ಎಲ್ಲರಿಗೂ ನನ್ನ ಸೀಮಂತ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೂ ನಮ್ ಪಿಂಕಿ ಇಷ್ಟಪಟ್ಟಂಗೆ ಸೀಮಂತ ಕಾರ್ಯಕ್ರಮ ಮಾಡೋ ಅವಕಾಶ ಬಂತಪ್ಪ. ಅಯ್ಯೋ, ಬಹಳ ಚೆನ್ನಾಗಿ ಕಾಣಿಸ್ತಿದ್ದಾಳೆ ನಮ್ ಪಿಂಕಿ. ಅಯ್ಯೋ ಪಿಂಕಿ, ಹೊಟ್ಟೆ ಮೇಲೆ ಒಂಚೂರು ಸೆರ್ಗ್ ಹಾಕಳಮ್ಮ. ಅಯ್ಯೋ, ಈ ಕಣ್ಗಳು ಸರಿ ಇರಲ್ಲ ಜನಗಳದು. ಹೊಟ್ಟೆ ಮೇಲೆ ಕಣ್ ಬಿದ್ದು ತೊಂದರೆ ಆಗ್ಬಿಡುತ್ತೆ ಕಣಮ್ಮ. ಹಿಂಗ್ ಹೊಟ್ಟೆನ ಎಲ್ಲರಿಗೂ ಕಾಣಂಗ್ ಮುಂದಕ್ಕೆ ಬಿಟ್ಕೋಬಾರ್ದು. ಒಂಚೂರು ಸೆರ್ಗೋ ವೇಲನ್ನು ಏನಾದ್ರೂ ಹೊಟ್ಟೆ ಮೇಲೆ ಹಾಕಬೇಕು ಕಣಮ್ಮ ಪಿಂಕಿ. ಆ ಪಿಂಕಿ, ಸೀರೆ ಮಾತ್ರ ಸೂಪರ್ ಸೂಪರ್ ಕಣಮ್ಮ. ನನ್ನ ಸೆಲೆಕ್ಷನ್ ಏನ್ ಸಖತ್ತಾಗಿ ಕಾಣಿಸ್ತಿದ್ಯಾ ನೋಡು. ನಮ್ ಸಬ್ಸ್ಕ್ರೈಬರ್ಸ್ ಎಲ್ಲ ಆಮೇಲೆ ವಿಡಿಯೋ ನೋಡೋರೆಲ್ಲ ಕಮೆಂಟ್ ಮಾಡಿ ಹೇಳಿದ್ದೆ ಇದು, ಪಿಂಕ್ ಕಲರ್ ನೀಲಿ ಕಲರ್ ಸೀರೆ ತಗೊಳ್ಳಿ ಅಂತ. ನೋಡು, ಎಲ್ಲರೂ ಹೇಳ್ದಂಗೆ ನಾನು ಅವ್ರು ಹೇಳ್ದಂಗೆನೆ ಪಿಂಕ್ ಕಲರ್ ನೀಲಿ ಕಲರ್ ಸೀರೆ ತಗೊಂಡಿದೀನಿ. ಬಹಳ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣಮ್ಮ ಪಿಂಕಿ, ಮುದ್ ಮುದ್ದಾಗಿ ಕಾಣಿಸ್ತಿದ್ಯಾ. ಸೀರೆ ಏನೋ ಚೆನ್ನಾಗಿದೆ, ಸ್ವಲ್ಪ ಕ್ವಾಲಿಟಿ ಹೆಚ್ಚು ಕಮ್ಮಿ ಇದೆ ಅನ್ಸುತ್ತೆ ಅತ್ತೆ. ಹಂಗೇನಿಲ್ಲ, A1 first class quality. ಸುಮ್ಮನಿರಮ್ಮ ಪಿಂಕಿ ನೀನು. 2000 ರೂಪಾಯಿ ಸೀರೆನ 4000 ರೂಪಾಯಿ ಅಂತ ಹೇಳ್ಬಿಟ್ಟು ಅಂಗಡಿಯವನಿಗೆ ಜಾಸ್ತಿ ದುಡ್ಡು ಕೊಡಿಸ್ಬಿಟ್ಟು ನಾನೊಂದು ಹೊಸ ಸೀರೆ ತಗೊಬಂದು ಬೀರು ಒಳಗಡೆ ಇಟ್ಟೀನಿ. ಈ ಅಮ್ಮ ಮಗಳಿಗೆ ಗೊತ್ತಿಲ್ಲ, 2000 ರೂಪಾಯಿ ಸೀರೆನ 4000ಕ್ಕೆ ಡೀಲ್ ಮಾಡಿದ ವಿಚಾರ ಇವ್ರುಗಳಿಗೆ ಏನು ಗೊತ್ತಿಲ್ಲ. ಚೆನ್ನಾಗಿದೆ ಅಲ್ಲ ಪಿಂಕಿ ಸೀರೆ? ಬರೀ 2000 ಅಂತೀನಿ, ಡಿಸ್ಕೌಂಟ್ ಅಂತೆ. Buy one get one discount ಕೇಳ್ತೀರಾ, 50% ಆಫರ್ ಡಿಸ್ಕೌಂಟ್ ಕೇಳ್ತೀರಾ, ಒಳ್ಳೆ ಡಿಸ್ಕೌಂಟು. ಅದೇ ಡಿಸ್ಕೌಂಟ್ ದುಡ್ಡಲ್ಲೇ ನಾನು ಸೀರೆ ತಗೊಬಂದಿರೋದು. ಈ ದಡ್ಡವರು, ಈ ದಡ್ಡ ಜನಗಳಿಗೆ ಏನು ಗೊತ್ತಾಗಲ್ಲ, ಸುಮ್ಮನಿರಿ ಮರ್ರೆ. ಹ್ಞೂ, ಸೀರೆ ಬಹಳ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಪಿಂಕಿ ಬಹಳ ಖುಷಿ ಪಟ್ಬಿಡ್ತಾಳೆ. ಹ್ಞೂ, ಅಯ್ಯೋ, ಯಾವ ಕಲರ್ ಸೀರೆ ಉಟ್ರುವೆ ಬೆಳ್ಳಗಿದ್ರೆ ಚೆನ್ನಾಗಿ ಕಾಣ್ತಾರೆ. ಅದಕ್ಕೆ ಪಿಂಕಿ ಒಂಚೂರು ಬೆಳ್ಳಗೆ ಇದ್ದಾಳಲ್ಲ ಎಲ್ಲರಿಗಿಂತ ಬೆಳ್ಳಗೆ, ಹಾಗಾಗಿ ಒಂಚೂರು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಬಿಡಿ. ನನ್ನಷ್ಟೇನು ಚೆನ್ನಾಗಿ ಕಾಣಲ್ಲ. ಈ ಸೀರೆ ನಾನು ಉಟ್ಕೊಂಡಿದ್ರೆ ಮೈಸೂರು ಮಹಾರಾಣಿ ಥರ ಕಾಣಿಸ್ತಿದ್ದೆ. ಹ್ಞೂ, ಎಲ್ಲರಿಗೂ ಏನು ಗೊತ್ತು. ನಾನಾದ್ರೆ ಇಂಥ ಸೀರೆ, ಬಾರ್ಡ್ರ್ ಸೀರೆ ಎಲ್ಲ ಉಡಲ್ಲ ಮರ್ರೆ. ಓ, ಒಳ್ಳೆ ಚುಚ್ಚಿದಂಗೆ ಆಗುತ್ತೆ. ನಂಗೆ ಸಿಂಪಲ್ಲು 200 ರೂಪಾಯಿ ಸೀರೆನೇ ಸರಿ. ಕಾಸ್ಟ್ಲಿ ಸೀರೆಗಳೇನೇ ಇದ್ರು ಮದುವೆಗೆ ಉಟ್ಕೊಂಡು ಹೋಗೋದು ನಾನು, ಅಲ್ವಾ? ಹ್ಞೂ, ಆಮೇಲೆ ಸೀಮಂತ ಫಂಕ್ಷನಲ್ಲಿ ಊಟ ಎಲ್ಲ ಮಾಡಿಸಿದೀವಿ. ಎಲ್ಲ ಊಟ ಮಾಡಕ್ ಬರಬೇಕು, ಆಯ್ತಾ? ಸೀರೆ ಕಲರು ಬಹಳ ಚೆನ್ನಾಗಿದೆ, ಡಿಸೈನ್ ತುಂಬಾ ಚೆನ್ನಾಗಿದೆ ಕಣಮ್ಮ ಪಿಂಕಿ. ಹ್ಞೂ, ಅದೇ. ಓ, ಇದು 50% ಡಿಸ್ಕೌಂಟ್ ಇತ್ತೆ ನಮ್ಮ ಪಿಂಕಿ ಇದಕ್ಕೆ? ಏ ವಂಜ, ಬಾಯಿ ಮುಚ್ಕೊಂಡು ಒಂಚೂರು ಹಿಂದೆ ನಿಂತಿದೆಯಲ್ಲ, ಸುಮ್ಮನೆ ನಿಂತ್ಕಳೆ. ಓ, 50%, 20% ಡಿಸ್ಕೌಂಟ್. ಅಂಗಡಿಗೆಲ್ಲ ಹೋಗಕ್ ನಾವೇನ್ ಚೀಪ್ ಅನ್ಕೊಂಡಿದ್ಯಾ? ನಾವ್ ಯಾವ ಡಿಸ್ಕೌಂಟ್ ಇರೋ ಅಂಗಡಿಗೆಲ್ಲ ಹೋಗಲ್ಲ ಕಣೆ. ನೀನ್ ಹೋಗೋದು ಡಿಸ್ಕೌಂಟ್ ಇರೋ ಅಂಗಡಿಗೆ. ನಾವೇನೇ ಇದ್ರು ಫುಲ್ ರೇಟ್ ಕೊಟ್ಟು ಬಟ್ಟೆ ತಗೊಬರೋದು. ನಿನ್ಗೆ ಗೊತ್ತದೆಲ್ಲ? ಸುಮ್ಮನೆ ನಿಂತ್ಕ. ಫಂಕ್ಷನಿಗೆ ಬಂದೀಯಾ, ಒಂದ್ ಆರತಿ ಎತ್ಬಿಟ್ಟು ಊಟ ಮಾಡ್ಕೊಂಡು ಮನೆಗೆ ಹೋಗಿವಂತೆ. ಈ ಡಿಸ್ಕೌಂಟ್ ಗಿಸ್ಕೌಂಟ್ ಎಲ್ಲ ಇಲ್ಲಿ ಮಾತಾಡೋದ್ ಬಿಟ್ಟು ಕಾರ್ಯಕ್ರಮದ ಮೇಲೆ ನೀನ್ ನೋಡು, ಆರತಿ ಬೆಳಗದ್ ನೋಡು, ಆಮೇಲೆ ಹೆಂಗಸರು ಏನೇನ್ ಕೆಲಸ ಮಾಡ್ಬೇಕು ಅದನ್ನ ನೋಡು. ಓ, ಸೀರೆ ಡಿಸ್ಕೌಂಟು ಅದು ಇದು ಅಂತ ಬಂದ್ಬಿಟ್ಲು ಹಂಗೆಯ.
ನಮ್ ಬೀಗ್ರು ಜಲ್ಜ ಒಳ್ಳೆ ದುಡ್ಡು ತಗ ಬಂದಿದ್ರು ಸೀರೆ ತಗೊಳಕ್ಕೆ ಅಂತ. ಪಿಂಕಿಗೆ ಒಳ್ಳೆ ಕಾಸ್ಟ್ಲಿ ಸೀರೆನೇ ತಕ್ಕೊಟ್ಟಿರೋದು. ಆಮೇಲೆ ನಂಗೂ ಒಂದ್ ಸೀರೆ ತಗೊಳ್ಳಿ ತಗೊಳ್ಳಿ ಅಂದ್ರ, ಓ ಬೇಡ ಅಂತ ನಾನು ಸುಮ್ನಾದೆ. ಎಂತಕಿ ಹಳೇ ಮುತ್ಕಿಗೆ ಎಂತಕ್ ಹೊಸ ಸೀರೆ ಅಂತ ನಾನು ಸುಮ್ನಾದೆ. ಇವಾಗ ಎಲ್ಲರೂ ಬನ್ನಿ, ಪಿಂಕಿಗೆ ಸೀಮಂತ ಕಾರ್ಯಕ್ರಮ ಮಾಡೋದ್ ನೋಡೋಣ. ಬರೀ ಸೀರೆ ವಿಚಾರನೇ ಆಯ್ತು ಕಣೆ ಪುಟಿ, ಈ ಹೆಂಗಸ್ರಿಗೆ ಬರೀಯ. ಹಂಗಂತ ಸುಬ್ಬಕ್ಕ, ನೀನು ಒಂದು ಹೊಸ ಸೀರೆ ತಗೊಂಡಿದೀನಿ ಅಂತ ಹೇಳ್ದಲ್ಲ ಸುಬ್ಬಕ್ಕ, ಅದನ್ನೇ ಉಟ್ಕೊಳ್ಳೋದಲ್ವಾ? ಯಾಕೆ ಹಳೇ ಸೀರೆ ಉಟ್ಕೊಂಡಿದೀಯಾ? ಅಯ್ಯೋ ನಿನ್ನ, ಅದ ಹೊಸ ಸೀರೆ ತಗ ಬಂದೆ, ಆದ್ರೆ ಬ್ಲೌಸ್ ಹೊಲ್ಸಿಲ್ಲ, ಆಮೇಲೆ ಇದು ಎಂತ ಫಾಲ್ಸ್ ಹೊಲ್ಸಿಲ್ಲ. ಹೊಲಿಯಕ್ ಕೊಡೋಣ ಅಂತ ಟೈಲರ್ ಹತ್ರ ಹೋದ್ರೆ ಹಬ್ಬಗಳಿದಾವೆ, ನಮಗೆ ಟೈಮ್ ಇಲ್ಲ, ನೀವು ಇನ್ನೊಂದಿನ ತಂದು ಕೊಡಿ ಅಂದ್ರ. ಅಯ್ಯೋ ಹಾಳ ಟೈಲರ್ ನಂಗೆ ಬೇಗ ಹೊಲ್ ಕೊಟ್ಟಿದ್ರೆ ನಾನು ಜುಮ್ ಅಂತ ಹೊಸ ಸೀರೆನೆ ಉಟ್ಕಂತಿದ್ದೆ. ಪಿಂಕಿ ಸೀಮಂತದ ದಿನ ಆ ಟೈಲರ್ ಕೈ ಕೊಟ್ಲು. ಅದಕ್ಕೆ ಕಣೆ ಇದೆ ಒಂದು ಹಸಿರು ಸೀರೆ ಒಳ್ಳೇದೆ, ಗ್ರೀನ್ ಕಲರು, ಹಳೇದಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಉಟ್ಕೊಂಡೆ ಕಣೆ. ಬಿಡು, ಏನೋ ಚೆನ್ನಾಗೈತೆ. ಇವತ್ತು ನಾವು ಮಿಂಚ್ಬೇಕಾ, ಪಿಂಕಿ ಮಿಂಚ್ಬೇಕಾ? ಅವಳ ಸೀಮಂತ ತಾನೇ, ಏನ್ ನನ್ನ ಸೀಮಂತನ? ನನ್ನ ಹೊಟ್ಟೆಲ್ ಮಗು ಐತಾ? ನನ್ನ ಹೊಟ್ಟೆಲ್ ಬರೀ ಬೊಜ್ಜೈತೆ. ಅದಕ್ಕೆ ನಂಗೇನಕ್ಕೂ ಹೊಸ ಸೀರೆ, ಸೀಮಂತ ಮಾಡ್ಕೊಂತೀರ, ಪಿಂಕಿಗೆ ಸಾಕು ಅವಳು ಉಟ್ಕೊಳ್ಳಿ ಅಂತ. ಹ್ಞೂ, ಇದೇ ಹಳೇ ಸೀರೆ ಉಟ್ಕೊಂಡೆ ಕಣೆ. ಬಿಡು, ಈ ಹಳೆ ಮುತ್ಕಿಗೆ ಏನಕ್ಕೂ ಹೊಸ ಸೀರೆ. ಸರಿ, ಈ ಹೆಂಗಸರುಗಳೆಲ್ಲ ಸ್ವಲ್ಪ ಸೀರೆ ವಿಚಾರಗಳು ಬಿಟ್ಟು ಸೀಮಂತ ಕಾರ್ಯಕ್ರಮ ಮುಂದುವರ್ಸೋಣ. ಎಲ್ಲವ ಪುಟ್ಟಿ, ತಮಣಿನೇ ಕಾಣಿಸ್ತಿಲ್ಲ. ಅಮ್ಮ, ತಮಣಿ ಅಲ್ಲೇ ಎಲ್ಲೋ ಊಟ ವ್ಯವಸ್ಥೆ ಎಲ್ಲ ನೋಡ್ತಿರ್ಬೇಕು ಕಣೆ ಅಮ್ಮ, ನಂಗೆ ಗೊತ್ತಿಲ್ಲ ಎಲ್ಲಿ ಹೋದ ಅಂತ. ಬೀಗ್ರೆ, ಅಳಿಮಯ್ಯ ಅಲ್ಲಿ ಅಡ್ಗೆ ಎಲ್ಲ ನಡೀತಿದ್ಯಲ್ಲ, ಆ ಅಡ್ಗೆ ಕೆಲಸದ ಹತ್ರ ಏನೇನ್ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ನೋಡ್ತಿದಾರೆ. ಏನ್ ತಲೆ ಕೆಡಿಸ್ಕೋಬೇಡಿ, ನಾನೀಗೆಲ್ಲ ಅಲ್ಲಿ ಹೋಗಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೋಡ್ಕೊಂತೀನಿ. ನೀವು ಆರಾಮಾಗಿರಿ, ಇವಾಗ್ಲೇ ತಮಣಿನ ಇಲ್ಲಿಗೆ ಕಳಿಸ್ತೀನಿ. ಹ್ಞೂನ್ರಿ ಬೀಗ್ರೆ. ತಮಣಿ ಇಲ್ಲೇ ಪಿಂಕಿ ಪಕ್ಕ ಕುತ್ಕೋಬೇಕು. ನೋಡಿ ಅಲ್ಲಿ ಗಿರೀಶ ಹೆಂಗ್ ಅಚ್ಚುಕಟ್ಟಾಗಿ ಹೋಗಿ ಅಮ್ಮನ ಪಕ್ಕದಲ್ಲಿ ಕೂತ್ ಬಿಟ್ಟಿದ್ದಾನೆ. ಆದ್ರೂ ಪಕ್ಕ ನಮ್ ತಮಣಿನೂ ಕುತ್ಕೊಂಡ್ರೆ ಎಲ್ಲರಿಗೂ ಸೇರಿಸಿ ಒಂದು ಆರತಿ ಎತ್ಬಿಟ್ಟು ಆಮೇಲೆ ಹಾಡ್ ಗೀಡ್ ಹಾಡೋದು, ಆಮೇಲೆ ಏನೇನ್ ಪಿಂಕಿಗೆ ಇಷ್ಟ ಆಗುತ್ತೆ ಆ ಥರ ಅಡುಗೆ ಎಲ್ಲ ಮಾಡಿದೀವಿ. ಕರ್ಜಿಕಾಯಿ, ಆಮೇಲೆ ಸಮೋಸ, ಒಬ್ಬಟ್ಟೆಲ್ಲ ಮಾಡಿದೀವಿ, ಚಕ್ಲಿ ಕೊಡ್ಬಳೆ ಎಲ್ಲ. ಇದನ್ನ ಪಿಂಕಿಗೆ ತಿನ್ನಿಸಿ ಅವಳ ಆಸೆ ಆಕಾಂಕ್ಷೆಗಳು ಏನಿದೆ ಎಲ್ಲ ವಿಚಾರಿಸ್ಕೊಂಡು ಆರತಿ ಎಲ್ಲ ಬೆಳಗೋದೆಲ್ಲ ಕಾರ್ಯಕ್ರಮ ಮುಂದುವರಿಸ್ತೀವಿ. ತಮಣಿನ ಫಸ್ಟ್ ಈ ಕಡೆ ಕಳಿಸಿ, ನೀವು ಹೋಗಿ. ಅಮ್ಮ, ಯಾರಾದ್ರೂ ಸಮೋಸ ಮಾಡ್ತಾರ ಸೀಮಂತಕ್ಕೆ? ಅಯ್ಯೋ ಪುಟಿ, ನಾನೇನ್ ಸಮೋಸ ಮಾಡಿಲ್ಲ ಕಣವ. ಅಯ್ಯೋ, ಈ ಪಿಂಕಿಗೊಂದು ಸಮೋಸ ಅಂದ್ರೆ ಆಸೆ ಅಂತೀಯ. ಯಾವಾಗ ನೋಡು ಹೊರಗಡೆ ಹೋದ್ರೆ ಸಮೋಸ ತಿಂತೀನಿ, ಸಮೋಸ ತಿಂತೀನಿ ಅಂತಿರ್ತಾಳ. ಅದಕ್ಕೆ ಅತ್ಲಾಗಿ ಡೆಲಿವರಿಗಿಂತ ಮುಂಚೆ ಸಮೋಸ ತಂದು ಕೊಟ್ರೆ ಸೂಕ್ತ ಅಂದ್ಬಿಟ್ಟು ನಾನು ಸಮೋಸ ತೋರ್ಸ್ಕೊಟ್ಟೆ ಕಣವ. ಅತ್ಲಾಗಿ ತೋರ್ಸಿದೀನಿ. ಅವಳಿಗೊಂದು ನಾಲ್ಕು ಸಮೋಸ ತಿನ್ನಿಸ್ಬಿಡ್ಬೇಕು, ಆಸೆ ಆಕಾಂಕ್ಷೆ ಎಲ್ಲ ಈಡೇರ್ಬಿಡುತ್ತೆ. ಆಮೇಲೆ ಸಲೀಸಾಗಿ ಡೆಲಿವರಿನೂ ಆಗುತ್ತೆ. ಅಷ್ಟು ಆಸೆ ಇವಳಿಗೆ ಸಮೋಸ ಅಂದ್ರೆ, ಅದಕ್ಕೆ ತೋರಿಸ್ದೆ. ಅಮ್ಮ, ಏನೇ ಅಮ್ಮ, ನನ್ನ ಬರಕ್ ಹೇಳ್ದಂತಲ್ಲ, ಬೇಗ ಬೇಗ ಹೇಳು. ಅಲ್ಲಿ ಬಾಳ ಕೆಲ್ಸ ಇದಾವೆ, ಇಲ್ಲಿ ನಿಂತ್ಕೊಳಕ್ಕಾಗಲ್ಲ ನನಗೆ. ಅಯ್ಯೋ ಲೋ ತಮಣಿ, ಏನು ನಿಂದ ಅವತಾರ? ನಿನ್ನ ಮಕ್ಕ ಅರವತ್ತು ಹೋಗ.
ಎಂತದ ಇದು, ಮನೆ ತುಂಬಾ ನೆಂಟ್ರು, ಸುತ್ತಮುತ್ತ ಊರಿನ ಜನಗಳೆಲ್ಲ ಬಂದಿದ್ದಾರೆ ಸೀಮಂತದ ಫಂಕ್ಷನಿಗೆ. ನಿನ್ ಮಾರೆಗಲಯ್ಯ, ನೀನೇನೋ ಇದು ಈ ಪಂಚೆ ಹಳೇ ಬನಿಯನ್ ಹಾಕೊಂಡು ನಿಂತಿದೀಯಾ? ಅಚ್ಚುಕಟ್ಟಾಗಿ ಒಂದು ಪಂಚೆನೋ ಒಂದು ಶಲ್ಯನೋ ಶರ್ಟ್ ಹಾಕೊಂಡು ನಿಂತ್ಕೊಳತ್ತಾನೆ ನಿನ್ನ ಮಾರೆಗಿಷ್ಟು. ಹೋಗ್ ಹೋಗು, ಫಸ್ಟ್ ನೀಟಾಗಿ ರೆಡಿ ಆಗ್ಬಿಟ್ ಬಾ. ಪಿಂಕಿ ಪಕ್ಕ ಕುತ್ಕೊಂಡು ಆರತಿ ಬೆಳಗ್ಬೇಕು ನೀನ್ ಕುತ್ಕೊಂಡ್ರೆ ಎಲ್ಲರಿಗೂ ಸೇರ್ಸಿ. ಅಯ್ಯೋ, ನಿನ್ನ ಅವತಾರ ನೋಡಿದ್ರೆ ನೀನ್ ಯಾರೋ ಕೆಲ್ಸದವನು ಅನ್ಕೊಬಿಡ್ತಾರ ಅಷ್ಟೇ ಮನೆಗೆ ಬಂದ್ ಜನ.
ಅಯ್ಯೋ ಅಮ್ಮ, ಸೀಮಂತ ನಂದ ಪಿಂಕಿದ? ನನ್ನನ್ ನಿಲ್ಸಿ ಯಾಕೆ ಕೂರ್ಸಿ ನೀನ್ ಆರತಿ ಬೆಳಗೋದು? ನಾನ್ ಎಂತದು ರೆಡಿ ಆಗಲ್ಲ. ಅಲ್ಲಿ ಅಡುಗೆಯವ್ರು ಬಂದಿದ್ದಾರೆ, ಗ್ಯಾಸ್ ತಂದ್ ಕೊಡ್ಬೇಕು, ಒಲೆ ತಂದ್ ಕೊಡ್ಬೇಕು. ನೀ ಸುಮ್ನಿರೆ ಅಮ್ಮ. ನೀವೇ ಹೆಂಗಸರುಗಳು ಸೇರ್ಕೊಂಡು ನೀವು ಸೀಮಂತ ಫಂಕ್ಷನ್ ಆದ್ರೂ ಮಾಡಿ, ಏನಾದ್ರೂ ಮಾಡಿ, ಆರ್ತಿನಾದ್ರೂ ಬೆಳಗಿ. ನಾನಂತೂ ಬಂದು ಇಲ್ಲಂತೂ ಕೂರಲ್ಲ ಕಣೆ ಅಮ್ಮ, ನೀನ್ ಹಿಂಸೆ ಅಂತೂ ಕೊಡ್ಬೇಡ, ನಾನು ಹೋಗ್ತಾ ಇದ್ದೀನಿ.
ತಮಣಿ, ಹೋಗಿ ನೀವು ಫಸ್ಟ್ ರೆಡಿ ಆಗ್ಬಿಟ್ಟು ಬನ್ನಿ, ಪಂಚೆ ಶರ್ಟ್ ಹಾಕೊಂಡು. ಏನ್ ಒಳ್ಳೆ ಈ ತರ ಹಳೆ ಬಟ್ಟೆ ಓಡಾಡ್ತಿದ್ದೀರಾ? ಮನೆ ತುಂಬಾ ನೆಂಟ್ರಿದ್ದಾರೆ, ಈ ತರ ಎಲ್ಲ ಓಡಾಡ್ತಿದ್ರೆ ಚೆನ್ನಾಗ್ ಕಾಣಿಸಲ್ಲ. ಬೇಗ ರೆಡಿ ಆಗ್ಬಿಟ್ಟು ಬಂದು ಇಲ್ಲಿ ಪಕ್ಕ ಕುತ್ಕೊಳ್ಳಿ. ಹಂಗಂತೀಯೇನೆ ಪಿಂಕಿ? ಹ್ಮ್, ಸರಿ ಆಯ್ತತ್ಲಾಗ್ ಬಿಡು. ಈ ಬಟ್ಟೆ ತೆಗ್ದು ಒಳ್ಳೆ ಬಟ್ಟೆ ಹಾಕೊಂಡ್ ಕುತ್ಕೊಂತೀನಿ. ಬೇಗ ಆರ್ತಿ ಬೆಳಗಾದ್ಮೇಲೆ ನಂಗಲ್ಲಿ ಕೆಲ್ಸ ಇದಾವ್, ನಾನು ಹೋಗ್ಬೇಕಾಯ್ತಾ? ಅಬ್ಬಬ್ಬಬ್ಬಬ್ಬ, ಏನು ತಮಣಿ ನೀನು? ಶಂಕ್ತಿಂದ ಬಂದ್ರೆ ಮಾತ್ರ ತೀರ್ಥನ? ನಾನು ಅದನ್ನೇ ಹೇಳಿದ್ದು, ಒಳ್ಳೆ ಬಟ್ಟೆ ಹಾಕ ಬಂದು ಪಿಂಕಿ ಪಕ್ಕ ಕುತ್ಕ, ಆರತಿ ಬೆಳಗ್ತೀವಿ ಅಂತ. ಓ, ಪಿಂಕಿ ಹೇಳಿದ ಕೂಡ್ಲೆ ನೋಡು ನೋಡು ಹೆಂಗ್ ಒಪ್ಕೊಬಿಟ್ಟೆ. ನಾಲ್ಕು ಜನಿನ್ ಮುಂದೆ ಅಮ್ಮನ್ ಮಾತಿಗೆ ಮರ್ಯಾದೆ ಇಲ್ವಲ್ಲ ತಮಣಿ ನಿನ್ನ ಹತ್ರ. ಬಿಡು ಹೋಗ್ಲಿ, ನಿನ್ ಹೆಂಡ್ತಿ ಮಾತೆ ಕೇಳಪ್ಪ ನೀನು. ಒಟ್ನಲ್ಲಿ ಅಚ್ಚುಕಟ್ಟಾಗಿರೋ ಬಟ್ಟೆ ಹಾಕ ಬಂದು ಕುತ್ಕ. ನಾವಿಲ್ಲಿ ಇರೋ ಹೆಂಗಸ್ರುಗಳು ಮುತ್ತೈದೆಯರೆಲ್ಲ ಸೇರ್ಕೊಂಡು ಆರತಿ ಹಾಡು ಹೇಳ್ತಾ ಪಿಂಕಿಗೋಸ್ಕರ ಶುಭ ಹಾರೈಸ್ತಾ ಒಂದು ಆರತಿ ಹಾಡು ಹೇಳಿ ಆರತಿ ಬೆಳಗ್ತೀವಿ. ಅದ್ರ ಪಕ್ಕ ನೀನು ಕುತ್ಕೊಂಡ್ರೆ ಪಿಂಕಿ ಖುಷಿ ಆಗುತ್ತೆ ಅಂತ ಹೇಳಿದ್ದು. ಬಂದು ಕುತ್ಕ, ಬೇಗ ರೆಡಿ ಆಗ್ಬಿಟ್ ಬಾ. ನಾವು ಯಾವ ಹಾಡು ಹೇಳೋದು ಅಂತ ಡಿಸೈಡ್ ಮಾಡ್ಕೊಂತೀವಿ.
ಸರಿ ಅಮ್ಮ, ರೆಡಿ ಆಗಿ ಬರ್ತೀನಿ.
ಹಬ್ಬ, ನೋಡಿದ್ರಲ್ಲ ಫ್ರೆಂಡ್ಸ್, ಏನ್ ಗ್ರ್ಯಾಂಡಾಗಿ ಕಾರ್ಯಕ್ರಮ ಮಾಡ್ತಿದೀವಿ ಅಂತ. ಪಿಂಕಿ ಭಾಗ್ಯವಂತೆ, ಪುಣ್ಯವಂತೆ, ಇಂಥ ಅಪ್ಪ ಅಮ್ಮನ್ ಪಡೆದಿದ್ದಾಳೆ. ಅವ್ರ ಅಪ್ಪ ಅಮ್ಮನೇ ಎಲ್ಲ ಖರ್ಚಾಕಿ ಸೀಮಂತ ಕಾರ್ಯಕ್ರಮ ಮಾಡ್ತಿರೋದು. ಡೆಕೋರೇಷನ್ ಅವರೇ ಮಾಡ್ಸಿಯಾರೆ. ನೋಡಿ ಏನ್ ಗ್ರ್ಯಾಂಡ್ ಆಗಿದೆ. 150 ಜನಕ್ಕೆ ಅಡುಗೆಯವರು ಭಾಳ ರುಚಿಯಾಗಿರೋ ಗ್ರ್ಯಾಂಡ್ ಅಡುಗೆ ಮಾಡ್ತಿದ್ದಾರೆ. ಅಯ್ಯೋ, ಡ್ರೈ ಫ್ರೂಟ್ಸ್ ಪಾಯಸ ಎಲ್ಲ ಇದೆ, ಫ್ರೂಟ್ಸ್ ಕಸ್ಟರ್ಡ್ ಎಲ್ಲ ಇದೆ, ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ಎಲ್ಲ ಮಾಡ್ಸಿಯಾರೆ. ಜೋರ್ ಫಂಕ್ಷನ್ ಆಯ್ತಾ. ಇವಾಗ ತಮಣಿ ಪಂಚೆ ಉಟ್ಕೊಂಡ್ ಬರ್ತಾನೆ, ನಾವು ಎಲ್ಲ ಆರತಿ ಹಾಡು ಹೇಳಿ ಆರತಿ ಬೆಳಗ್ಬೇಕು. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಸೀಮಂತ ಕಾರ್ಯಕ್ರಮ ಹೀಗೆ ಮುಂದುವರಿಯುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ.